ಅಪಶಕುನ. ಸೇವಂತಿಯವರು ಮೊಬೈಲ್ ತೆಗೆದು ಯಾರಿಗೂ ಫೋನ್ ಮಾಡಲು ನಂಬರ್ ಡಯಾಲ್ ಮಾಡಿದರು. ಆ ಕಡೆಯಿಂದ ಫೋನ್ ರಿಸೀವ್ ಮಾಡಿದಾಗ ಸೇವಂತಿಯವರು, ಗೋಪಾಲಯ್ಯನವರೇ, ನಿಮ್ಮ ಜೊತೆ ಸ್ವಲ್ಪ ಅರ್ಜೆಂಟಾಗಿ ಮಾತನಾಡಲಿಕ್ಕಿದೆ, ಈಗ ಮನೆಗೆ ಬರಲು ಸಾಧ್ಯನಾ ಅಂತ ಗಂಭೀರವಾಗಿ ಕೇಳಿದಾಗ ಗೋಪಾಲಯ್ಯನವರಿಗೆ ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ಕೇವಲ ಎರಡು ದಿನಗಳ ಹಿಂದೆ ಸೇವಂತಿಯವರ ಏಕಮಾತ್ರ ಪುತ್ರ ಶಶಿಧರ್ನ ಜೊತೆ ಅನುಪಮಾಳ ಎಂಗೇಜ್ಮೆಂಟ್ ನಡೆದಿತ್ತು. ಈ ಸಂಬಂಧ ಹೊಂದಿಸಿದವರು ಬೇರೆ ಯಾರೂ ಅಲ್ಲ, ನಮ್ಮ ಬ್ರೋಕರ್ ಗೋಪಾಲಯ್ಯನವರು. ಅನುಪಮ ಗೋಪಾಲಯ್ಯನ ಸ್ನೇಹಿತ ಲೋಕಯ್ಯನ ಒಬ್ಳೇ ಮಗಳು. ಬಿ ಎ ಮುಗಿಸಿ ಒಂದು ಆಫೀಸ್ನಲ್ಲಿ ಕೆಲಸಕ್ಕೆ ಇದ್ಲು. ಸೇವಂತಿಯವರು ಯಾಕೆ ಇಷ್ಟು ಅರ್ಜೆಂಟಾಗಿ ಬರಲು ಹೇಳಿದರು? ಮದುವೆ ಮಾತುಕತೆಯೆಲ್ಲ ಅದಾಗಲೇ ಮುಗಿದಾಗಿದೆ, ವರದಕ್ಷಿಣೆ ಏನೂ ಬೇಡ ಅಂದಿದ್ದಾರೆ, ಇವಾಗೇನಾದರೂ ಮನಸ್ಸು ಬದಲಾಯ್ತಾ, ವರದಕ್ಷಿಣೆ ಏನಾದರೂ ಕೇಳಬಹುದಾ? ಈ ಥರ ಲೆಕ್ಕಾಚಾರ ಮಾಡಿಕೊಂಡೇ ವಿಷಯ ತಿಳಿಯಲು ಅವಸರದಿಂದ ಸೇವಂತಿಯವರ ಮನೆಗೆ ಹೊರಡ್ತಾರೆ. ಮನೆಗೆ ತಲುಪಿದಾಗ ಸೇವಂತಿ ಹಾಗೂ ಅವರ ಗಂಡ ಮುಖೇಶ್ ಹಾಲ್ನಲ್ಲಿ ಕೂತು ಏನೋ ಗುಸುಗುಸು ಅಂತ ಮಾತನಾಡ್ತಾ ಇದ್ರು. ಗೋಪಾಲಯ್ಯನವರನ್ನು ನೋಡಿ ಸೇವಂತಿಯವರು, ಬನ್ನಿ ಗೋಪಾಲಣ್ಣ ಅಂತ ಒಳಗೆ ಕರೆದು ಕೂರಿಸಿ ಚಹಾ ತಿಂಡಿ ತರಲು ಅಡುಗೆ ಕೋಣೆಗೆ ಹೋಗ್ತಾರೆ. ಇತ್ತ ಮುಖೇಶ್ ಅವರಲ್ಲಿ ಹೀಗೆ ಅದು ಇದು ಅಂತ ಮಾತನಾಡ್ತಾ ಇದ್ದಾಗ ಚಹಾ ತಿಂಡಿ ಹಿಡಿದು ಹೊರಗೆ ಬಂದು ಸೇವಂತಿಯವರು, ಏನು ಇಷ್ಟೊಂದು ಅರ್ಜೆಂಟಾಗಿ ನನ್ನನ್ನು ಬರಲು ಹೇಳಿದ್ದು, ಏನೂ ತೊಂದರೆ ಇಲ್ಲ ತಾನೆ? ಅದೇ ವಿಷಯಕ್ಕೆ ನಿಮ್ಮನ್ನು ಕರೆದಿರುವುದು. ಮೊದಲು ನೀವು ಚಹಾ ಕುಡಿಯಿರಿ, ಆಮೇಲೆ ಮಾತನಾಡಬಹುದು. ಇಲ್ಲ ಇಲ್ಲ, ಮೊದಲು ವಿಷಯ ಏನು ಅಂತ ಹೇಳಿ. ಪಾಪ ಗೋಪಾಲಯ್ಯನವರಿಗೆ ವಿಷಯ ಏನಿರಬಹುದು ಅಂತ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟಿತ್ತು. ಬೆಕ್ಕಿಗೆ ಚೆಲ್ಲಾಟ ಆದರೆ ಇಲಿಗೆ ಪ್ರಾಣ ಸಂಕಟ, ಹಾಗೆ ನನಗೆ ಸಂಕಟ ಆದರೆ ಈ ಅಮ್ಮನಿಗೆ ಚಹಾದ ಚಿಂತೆ ಅಂತ ಮನಸ್ಸಿನಲ್ಲೇ ಅಂದ್ಕೋತಾರೆ. ನಂತರ ಸೇವಂತಿಯವರು, ನನ್ನ ಮಗ ಶಶಿ ನಿನ್ನೆ ಆಫೀಸ್ನಿಂದ ಬಂದಾಗಿಂದ ಒಂಥರ ಸಪ್ಪೆ ಇದ್ದ, ಏನು ಅಂತ ಕೇಳಿದರೆ ಬಿಸ್ನೆಸ್ ಲಾಸಲ್ಲಿ ಇದೆ ಅಂತ ಹೇಳ್ತಾನೆ. ನಾವು ಅವನ ತಂದೆ ತಾಯಿ, ಹಾಗಾಗಿ ಮಗನ ಪರಿಸ್ಥಿತಿ ನೋಡಿ ನಮಗೂ ಚಿಂತೆ ಆಗ್ತಾ ಇದೆ ಅಂದಾಗ ಗೋಪಾಲಯ್ಯನವರು ತಕ್ಕ ಮಟ್ಟಿಗೆ ನಿರಾಳರಾಗ್ತಾರೆ. ಅವರಿಗೆ ವರದಕ್ಷಿಣೆಯಲ್ಲಿ ಕೇಳಿಬಿಡ್ತಾರೆ ಅನ್ನುವ ಭಯ. ಈಗ ಇದು ಇವರ ಮನೆಯ ಸಮಸ್ಯೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಆರಾಮವಾಗಿ ಚಹಾದ ಕಪ್ಪನ್ನು ಕೈಗೆ ಎತ್ತಿ ಇನ್ನೇನು ಒಂದು ಗುಟುಕು ಕುಡಿದು, ಚಿಂತೆ ಮಾಡಬೇಡಿ ಅಕ್ಕ, ಬಿಸ್ನೆಸ್ ಅಂದರೆ ಇದೆಲ್ಲ ಸಹಜ, ಏರುಪೇರು ಕಾಣದೆ ಯಾವ ಬಿಸ್ನೆಸ್ ಕೂಡ ನಡೆಯುವುದಿಲ್ಲ, ಅದಲ್ಲದೆ ನಮ್ಮ ಶಶಿ ಬುದ್ಧಿವಂತ, ಹೇಗಾದರೂ ಅದನ್ನು ಸಂಭಾಳಿಸುತ್ತಾನೆ ಅಂತ ಹೇಳಿ ಇನ್ನೊಂದು ಗುಟುಕು ಚಹಾ ಕುಡಿಯುವಷ್ಟರಲ್ಲಿ ಸೇವಂತಿಯವರು ಆಡಿದ ಮಾತು ಕೇಳಿ ಗೋಪಾಲಯ್ಯನವರು ಕಕ್ಕಾಬಿಕ್ಕಿಯಾದರು. ಚಹಾದ ಲೋಟ ಕೈಯಿಂದ ಜಾರುವುದೊಂದೇ ಬಾಕಿ.
ನೋಡಿ ಗೋಪಾಲಯ್ಯನವರೇ, ನಾವು ಈ ಮದುವೆನ ರದ್ದು ಮಾಡ್ತಾ ಇದ್ದೇವೆ. ನೋಡಿದ್ರಾ, ಆ ಹುಡುಗಿ ಇನ್ನೂ ನಮ್ಮ ಮನೆಗೆ ಕಾಲಿಟ್ಟಿಲ್ಲ, ಅಷ್ಟರಲ್ಲಿಯೇ ನನ್ನ ಮಗನ ಬಿಸ್ನೆಸ್ ಎಕ್ಕುಟ್ಟೋಯ್ತು. ಛೆಛೆ, ಎಂತಹ ಅಪಶಕುನ! ಇಂತಹ ಅಪಶಕುನದ ಹುಡುಗಿನ ನನ್ನ ಮನೆಯ ಸೊಸೆ ಮಾಡಿಕೊಳ್ಳಲು ನಾನ್ ತಯಾರಿಲ್ಲ. ಇವಾಗಲೇ ಹೀಗೆ, ಇನ್ನು ಭವಿಷ್ಯದಲ್ಲಿ ಹೇಗೋ? ಗೊತ್ತಿದ್ದು ಗೊತ್ತಿದ್ದು ಹಳ್ಳಕ್ಕೆ ಬೀಳಲು ನಾವು ತಯಾರಿಲ್ಲ. ಮುಖೇಶ್ ಕೂಡ ಹೆಂಡತಿಯ ಮಾತಿಗೆ ತನ್ನ ಮಾತು ಸೇರಿಸಿ, ಏನ್ ಗೋಪಾಲಯ್ಯ, ಸ್ನೇಹಿತ ಅಂತ ನಿನ್ನ ನಂಬಿದ್ರೆ ಇಂತಹ ಅಪಶಕುನದ ಹುಡುಗಿನ ತೋರಿಸೋದ? ಇವಾಗ ಆಗಿರೋದು ಕೇವಲ ನಿಶ್ಚಯ, ಅಷ್ಟರಲ್ಲಿಯೇ ಈ ಗತಿ ನಮಗೆ. ಇನ್ನೇನಾದರೂ ಮದುವೆಯಾಗಿದ್ರೆ ನಮ್ಮ ಗತಿ ಅದೋ ಗತಿ ಆಗ್ತಾ ಇತ್ತು. ಏನನ್ನೆಲ್ಲ ಕಳೆದುಕೊಳ್ಳಬೇಕಿತ್ತೋ ಆ ದೇವರಿಗೆ ಗೊತ್ತು. ನೀನು ಏನ್ ಮಾಡ್ತೀಯ ಗೊತ್ತಿಲ್ಲ. ಹುಡುಗಿ ಕಡೆಯವರಿಗೆ ನಮಗೆ ಮದುವೆಗೆ ಒಪ್ಪಿಗೆ ಇಲ್ಲ ಅನ್ನೋದನ್ನು ತಿಳಿಸೋದು ನಿನ್ ಜವಾಬ್ದಾರಿ. ಅಯ್ಯೋ, ಇದೇನು ಹೇಳ್ತಾ ಇದ್ದೀರಾ? ಅವರು ತುಂಬ ಒಳ್ಳೆಯ ಮನೆತನದವರು. ಹುಡುಗಿ ನನ್ನ ಆಪ್ತ ಮಿತ್ರನ ಮಗಳು. ಸುಮಾರು ವರ್ಷದಿಂದ ಅವರು ನನಗೆ ಗೊತ್ತು. ಅದಲ್ಲದೆ ನೀವು ಕೂಡ ನನಗೆ ಒಳ್ಳೆಯ ಪರಿಚಯದವರು. ಅಂಥದ್ರಲ್ಲಿ ಈಗ ಮದುವೆ ಬೇಡ ಅಂದರೆ ಅವರು ಏನು ಅಂದ್ಕೊಳ್ಳಲ್ಲ. ನನ್ನ ಮೇಲೆ ಅವರಿಗೆ ತುಂಬಾ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಎರಡೂ ಪರಿವಾರ ಗೊತ್ತು ಅಂತ ಸಂಬಂಧ ನೋಡಿದರೆ ಈಗ ನಡುವಲ್ಲಿ ನಾನು ಸಿಕ್ಕಿ ಹಾಕಿಕೊಂಡ ಹಾಗಿದೆ. ಬಿಸ್ನೆಸ್ಸಲ್ಲಿ ಲಾಭ ನಷ್ಟ ಇದ್ದದ್ದೇ. ಇವತ್ತು ನಷ್ಟ ಆದರೆ ಮುಂದೆ ಲಾಭ ಆಗಬಹುದು. ಹಾಗಂತ ಮದುವೆ ಮುರಿಯೋದು ಎಷ್ಟು ಸರಿ? ಒಂದು ವೇಳೆ ಮದುವೆ ಆದ ನಂತರ ಲಾಸ್ ಆಗ್ತಾ ಇದ್ರೆ ಅವಾಗನೂ ಮದುವೆ ಮುರಿತಾ ಇದ್ರ? ಸೇವಂತಿಯವರು, ಅದೆಲ್ಲ ನಮಗೆ ಗೊತ್ತಿಲ್ಲ. ಮದುವೆಗೆ ಮುಂಚೆನೇ ಇದು ನಮಗೆ ದೇವರು ಕೊಟ್ಟಿರುವ ಸೂಚನೆ. ಗೊತ್ತಿದ್ದು ಗೊತ್ತಿದ್ದು ರಿಸ್ಕ್ ತಗೊಳ್ಳೋಕೆ ನಾವು ತಯಾರಿಲ್ಲ. ಗೋಪಾಲಯ್ಯನವರು ಸ್ವಲ್ಪ ಹೊತ್ತು ಸುಮ್ಮನಾಗ್ತಾರೆ. ನಂತರ, ಇದರ ಬಗ್ಗೆ ನಿಮ್ಮ ಮಗ ಏನು ಹೇಳ್ತಾರೆ? ಸೇವಂತಿಯವರು ಸಿಟ್ಟಿನಿಂದ, ಅವನು ಹೇಳುವಂಥದ್ದು ಏನಿದೆ? ನಾವು ತೀರ್ಮಾನ ಮಾಡಿದ್ಮೇಲೆ ಮುಗ್ದೇ ಹೋಯ್ತು. ನನ್ನ ಗಂಡನಿಗೆ ಕೂಡ ಇದಕ್ಕೆ ಒಪ್ಪಿಗೆ ಇದೆ ಅಂದಮೇಲೆ ಮಗನಲ್ಲಿ ಕೇಳುವಂಥದ್ದು ಹೇಳುವಂಥದ್ದು ಏನಿದೆ? ಶಶಿ ನಮ್ಮ ಮಗ, ಅವನಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ನಮಗೆ ಗೊತ್ತು. ನಾವೇನು ಅವನಿಗೆ ಕೆಟ್ಟದ್ದನ್ನು ಬಯಸ್ತಾ ಇಲ್ಲ ತಾನೆ. ಅಷ್ಟರಲ್ಲಿ ಶಶಿ ಮನೆಗೆ ಬರ್ತಾನೆ. ವಿಷಯ ಏನು ಅಂತ ಅವನ ಕಿವಿಗೂ ಬೀಳುತ್ತೆ. ಅಮ್ಮ, ಏನು ಹೇಳ್ತಾ ಇದ್ದೀರಾ ನೀವು? ಹಿಂದಿನ ಕಾಲದವರ ಥರ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಓದು ಬರಹ ಇದ್ದವರು, ತಿಳುವಳಿಕೆ ಇದ್ದವರು ಇಂತಹ ಮಾತುಗಳನ್ನೆಲ್ಲ ಹೇಗೆ ನಂಬ್ತೀರಾ? ಪಾಪ, ವಿಷಯ ಗೊತ್ತಾದರೆ ಅನುಪಮ ಎಷ್ಟು ಬೇಜಾರು ಮಾಡ್ಕೊಳ್ಬಹುದು. ಅವಳ ಭಾವನೆ ಜೊತೆ ಆಟ ಆಡೋಕೆ ನಾನು ತಯಾರಿಲ್ಲ. ಸೇವಂತಿಯವರು ಮಗನ ಮಾತು ಕೇಳಿ ಸಿಟ್ಟಿನಿಂದ, ಏನು ಇನ್ನೂ ಎಂಗೇಜ್ಮೆಂಟ್ ಮುಗಿದು ಎರಡು ದಿನ ಕೂಡ ಆಗಲಿಲ್ಲ, ಆಗ್ಲೇ ಹುಡುಗಿನ ವಹಿಸ್ಕೊಂಡು ಬರ್ತೀಯಾ? ಅದಲ್ಲದೆ ನನಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾಗಿದ್ದೀಯಾ ಅಂತ ಮೊಸಳೆ ಕಣ್ಣೀರು ಹಾಕಲು ಶುರು ಮಾಡ್ತಾರೆ. ಯಾಕಮ್ಮ ಸುಮ್ಮನೆ ವಿಷಯನ ಎಲ್ಲಿಂದಾನೋ ಎಲ್ಲಿಗೋ ಕೊಂಡು ಹೋಗಿ ದೊಡ್ಡದು ಮಾಡ್ತಾ ಇದ್ಯಾ? ನೋಡ್ ಶಶಿ, ಈಗಾಗಲೇ ಬಿಸ್ನೆಸ್ಸಲ್ಲಿ ತುಂಬಾನೇ ಲಾಸ್ ಆಗಿದೆ. ಹಾಗಿರುವಾಗ ಆ ಹುಡುಗಿನ ಈ ಮನೆಯ ಸೊಸೆ ಮಾಡಲು ನಾನು ತಯಾರಿಲ್ಲ. ನೀನು ಸುಮ್ಮನೆ ವಾದ ಮಾಡಬೇಡ ನಮ್ಮ ಜೊತೆ. ನಾವು ನಿರ್ಧಾರ ಮಾಡಿ ಆಗಿದೆ, ಇದುವೇ ನಮ್ಮ ಅಂತಿಮ ನಿರ್ಧಾರ ಅಷ್ಟೇ ಅಂತ ತಂದೆ ಕೂಡ ಹೇಳ್ತಾರೆ.
ನೋಡಿಯಪ್ಪ, ನೀವು ಹೇಳಿದ್ರಿ ಅಂತ ನಾನು ಅನುಪಮಾನ ಮದುವೆಯಾಗಲು ಒಪ್ಪಿದೆ. ಈಗ ಮಾತಾಡ್ತಾ ಮಾತಾಡ್ತಾ ಅವಳ ಜೊತೆ ನನಗೆ ಒಳ್ಳೆಯ ಸಂಬಂಧ ಬೆಳೆದಿದೆ. ಅವಳ ಬಗ್ಗೆ ಯೋಚನೆ ಮಾಡೋದು ನನ್ನ ಕರ್ತವ್ಯ ಕೂಡ. ಒಂದು ವೇಳೆ ಮದುವೆ ಆದ ನಂತರ ಅವಳಿಗೆ ಅಥವಾ ಅವಳ ಮನೆಯವರಿಗೆ ಏನಾದರೂ ಆಗಿದ್ದಿದ್ರೆ ನಾನು ಹೊಣೆ ಆಗ್ತಾ ಇದ್ನಾ? ಇಲ್ಲ ತಾನೇ. ಆಗ್ಬೇಕಾಗಿರೋದು ಹಾಗೇ ಆಗುತ್ತೆ, ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮಗನ ಮಾತು ಕೇಳಿ ಸ್ವಲ್ಪ ಹೊತ್ತು ಸುಮ್ಮನಾದ್ರು ಮುಖೇಶ್ ದಂಪತಿಗಳು. ಆಮೇಲೆ ಮುಖೇಶ್ ಅವರು, ಆದರೆ ಇವಾಗ ಲಾಸ್ ಆಗಿರೋದು ನಮಗೆ ಅಲ್ವಾ, ಹಾಗಾಗಿ ನಿರ್ಧಾರ ನಾವೇ ತಗೋಬೇಕು. ಒಂದು ವೇಳೆ ಅವರಿಗೆ ಏನಾದರೂ ಆಗಿದ್ದಿದ್ರೆ ಅವರು ಏನು ಮಾಡ್ತಿದ್ರೋ ಇಲ್ವೋ ಅದು ಅವರಿಗೆ ಬಿಟ್ಟಿದ್ದು, ಆದರೆ ನಾವೀಗ ನಿರ್ಧಾರ ಮಾಡಾಗಿದೆ. ಈ ವಾದ ವಿವಾದದ ನಡುವೆ ಗೋಪಾಲಯ್ಯನವರಿಗೆ ಫೋನ್ ಬರುತ್ತೆ. ಫೋನ್ ತಗೊಂಡು ಹೊರಗಡೆ ಬರ್ತಾರೆ. ಯಾಕಂದರೆ ಫೋನ್ ಮಾಡಿದ್ದು ಅನುಪಮಾಳ ತಂದೆ ಲೋಕಯ್ಯನವರು. ಗೋಪಾಲಯ್ಯನವರಿಗೆ ಭಯ ಶುರುವಾಯಿತು. ಏನಾದರೂ ಮದುವೆ ಬಗ್ಗೆ ಕೇಳಿದರೆ ಅವರಿಗೆ ಏನು ಉತ್ತರ ಕೊಡೋದು? ಇಲ್ಲಿ ನೋಡಿದರೆ ಸಂಬಂಧ ಮುರಿಯಲು ನೋಡ್ತಾ ಇದ್ದಾರೆ. ಭಯದಿಂದಲೇ ಫೋನ್ ರಿಸೀವ್ ಮಾಡಿದರು. ಅತ್ತ ಕಡೆಯಿಂದ ಲೋಕಯ್ಯನವರು ಚಿಂತೆಯಿಂದ, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಗೋಪಾಲ, ಒಂದು ದೊಡ್ಡ ಸಮಸ್ಯೆ ಆಗಿದೆ ಇಲ್ಲಿ. ಏನೋ ಏನಾಯಿತು ಅಲ್ಲಿ? ಅದೇನಂದರೆ ಎಂಗೇಜ್ಮೆಂಟ್ ಆದ ಸಂಜೆ ನಮ್ಮ ಅನು ಮಹಡಿ ಹತ್ತುವಾಗ ಕಾಲ್ಜಾರಿ ಬಿದ್ದು ತಲೆಗೆ ಏಟಾಗಿ ತುಂಬ ರಕ್ತ ಹೋಯಿತು. ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ದೇವೆ. ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದಾಳೆ. ಆದರೂ ಒಂದೆರಡು ದಿನ ಹಾಸ್ಪಿಟಲಲ್ಲಿ ನಿಲ್ಲಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಆದರೆ ಗಂಡಿನ ಕಡೆಯವರಿಗೆ ಈ ವಿಷಯ ತಿಳಿಸುವುದು ಸೂಕ್ತ ಅಂತ ನನಗೆ ಅನಿಸಿತು. ಅದಕ್ಕೆ ನಿನ್ನ ಹತ್ರ ಒಂದು ಮಾತು ಕೇಳುವ ಅಂತ ಫೋನ್ ಮಾಡಿದೆ. ಒಂದು ವೇಳೆ ವಿಷಯ ಹೇಳಿದರೆ ಅವರಿಗೆ ಭಯ ಆಗ್ಬೋದು ಅಂತ ಸುಮ್ಮನಿದ್ರೆ ಮುಂದೊಂದು ದಿನ ಹೇಗೋ ಗೊತ್ತಾಗಿ ವಿಷಯ ಮುಚ್ಚಿಟ್ರು ಅನ್ನುವ ಮಾತು ಬರಬಾರ್ದು. ಯಾಕಂದರೆ ಈಗಾಗಲೇ ನಮ್ಮ ನಡುವೆ ಒಂದು ಒಳ್ಳೆಯ ಸಂಬಂಧ ಬೆಳೆದಿದೆ, ಹಾಗಾಗಿ ಅವರಿಗೆ ತಿಳಿಸುವುದೇ ಉತ್ತಮ. ಈ ಮಾತು ಕೇಳಿ ಗೋಪಾಲಯ್ಯನವರಿಗೆ ಆಶ್ಚರ್ಯ ಆಗುತ್ತೆ. ನಾನೀಗ ಶಶಿ ಮನೆಯಲ್ಲೇ ಇದ್ದೇನೆ, ನಾನೇ ಈ ವಿಷಯನ ತಿಳಿಸುತ್ತೇನೆ, ನೀನೇನು ಯೋಚನೆ ಮಾಡಬೇಡ, ಅನು ಜೋಪಾನ ಅಂತ ಹೇಳಿ ಫೋನ್ ಇಡ್ತಾರೆ. ಈಗ ಗೋಪಾಲಯ್ಯನವರು ಅತೀ ಆತ್ಮವಿಶ್ವಾಸದಿಂದ ಮತ್ತೆ ಮನೆಯೊಳಗೆ ಕಾಲಿಡ್ತಾರೆ. ಅಲ್ಲಿ ಮೂರು ಜನರ ವಾದ ವಿವಾದ ಇನ್ನೂ ಮುಗ್ದಿರಲಿಲ್ಲ. ಗೋಪಾಲಯ್ಯನವರು ಗಂಭೀರ ಧ್ವನಿಯಲ್ಲಿ, ಮೂರು ಜನನೂ ಸ್ವಲ್ಪ ಸುಮ್ಮನಾಗ್ತೀರಾ, ನಿಮಗೆ ಏನೋ ಒಂದು ವಿಷಯ ತಿಳಿಸ್ಬೇಕಾಗಿದೆ ನಾನು. ಎಲ್ಲರೂ ಮೌನರಾಗ್ತಾರೆ. ನೋಡಿ, ಇಲ್ಲಿಯ ತನಕ ಹುಡುಗಿಯ ಕಾಲ್ಗುಣ ಅಶುಭ, ಹಾಗಾಗಿ ಶಶಿ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು ಅಂತೆಲ್ಲ ಹೇಳ್ತಾ ಇದ್ರೆ ಇವಾಗ ಕಿವಿ ಕೊಟ್ಟು ಕೇಳಿ. ಅನುಪಮಾಳ ತಂದೆ ಈಗಷ್ಟೇ ಫೋನ್ ಮಾಡಿದ್ರು. ಎಂಗೇಜ್ಮೆಂಟ್ ಮುಗಿದ ಬಳಿಕ ಮಹಡಿ ಹತ್ತುವಾಗ ಕಾಲು ಜಾರಿ ಬಿದ್ದು ಏಟಾಗಿ ತುಂಬಾನೇ ರಕ್ತಸ್ರಾವ ಆಗಿದೆ ಅಂತೆ. ಇವಾಗ ಆಸ್ಪತ್ರೆಯಲ್ಲಿ ಇದ್ದಾಳೆ. ಈಗ ನೀವು ಹೇಳಿ, ನಿಮ್ಮ ಹುಡುಗನ ಕಾಲ್ಗುಣ ಸರಿಯಿಲ್ಲದಕ್ಕ ಈ ರೀತಿಯೆಲ್ಲ ಆಗಿರೋದು.
ಈಗ ಶಶಿಗೂ ಕೂಡ ಮತ್ತೆ ಮಾತನಾಡುವ ಅವಕಾಶ ಸಿಕ್ತು. ತಂದೆ ತಾಯಿಯಲ್ಲಿ, ಈಗ ಹೇಳಿ ನೀವುಗಳು, ನನ್ನ ಕಾಲ್ಗುಣನೂ ಸರಿ ಇಲ್ವಾ? ನಮ್ಮ ಸಂಬಂಧ ಬೆಳೆಸಿದ ನಂತರ ತಾನೇ ಇದೆಲ್ಲ ನಡೆದಿರುವುದು, ಅದಲ್ಲದೆ ರಕ್ತ ಕೂಡ ಹೋಗಿದೆಯಂತೆ. ಈಗ ಹೇಳಿ, ನಾನು ಅಪಶಕುನಾನ? ಇದಕ್ಕೆಲ್ಲ ನಾನೇ ಕಾರಣ ಅಂತ ಅನುಪಮಾನ ಪರಿವಾರದವರು ನನ್ನನ್ನು ದೂಷಿಸ್ತಾ ಇದ್ರೆ ನಿಮಗೆ ಸರಿ ಅನಿಸ್ತಾ ಇತ್ತಾ? ಮಗನ ಮಾತು ಕೇಳಿ ಇಬ್ಬರು ಮೂಕ ವಿಸ್ಮಿತರಾದರು. ಒಂದು ವೇಳೆ ನಮ್ಮ ಜೀವನದಲ್ಲಿ ನಮ್ಮಿಂದ ಏನಾದರೂ ತಪ್ಪಾದರೆ ಅದಕ್ಕೆ ನಾವೇ ಹೊಣೆ ಆಗ್ತೇವೆ ಹೊರತು ಇನ್ನೊಬ್ಬರಲ್ಲ. ನನ್ನಿಂದ ಆದ ತಪ್ಪಿಗೆ ಬಿಸ್ನೆಸ್ ಲಾಸ್ ಆಯಿತು, ಅದನ್ನು ಯಾಕೆ ಅವಳ ಮೇಲೆ ಕಟ್ಟುತ್ತಿದ್ದೀರಾ? ಹಾಗೆ ಅವಳು ಜಾರಿ ಬಿದ್ದದ್ದು ಅವಳ ಬೇಜವಾಬ್ದಾರಿತನದಿಂದ ಹೊರತು ಅದಕ್ಕೆ ನಾನ್ ಕಾರಣ ಅಲ್ಲ. ಮಗನ ಮಾತು ಕೇಳಿದ ತಂದೆ, ಹೌದು ಕಣಪ್ಪ, ನೀನು ಹೇಳ್ತಾ ಇರೋದು ಸರಿಯೇ. ನಮ್ಮ ಕಣ್ಣಿಗೆ ಕಟ್ಟಿದ ಪಟ್ಟಿನ ಸರಿಸಿದೆ ನೀನು. ಇದರಲ್ಲಿ ಸೊಸೆಯ ಯಾವ ತಪ್ಪು ಕೂಡ ಇಲ್ಲ. ನಾವೇ ಏನೇನೋ ಅಂದ್ಕೊಂಡು ಏನೋ ನಿರ್ಧಾರಕ್ಕೆ ಬಂದಿರೋದು. ಸೇವಂತಿಯವರು ಕೂಡ ತಮ್ಮ ನಿರ್ಧಾರದಿಂದ ಮುಜುಗರಗೊಂಡಿದ್ರು. ಇದನ್ನೆಲ್ಲ ಗೋಪಾಲಯ್ಯ ಸುಮ್ಮನೆ ನೋಡ್ತಾನೆ ನಿಂತಿದ್ರು. ತಕ್ಷಣ ಸೇವಂತಿಯವರು, ನನಗೆ ನನ್ನ ಸೊಸೆನ ಈಗಲೇ ನೋಡಬೇಕು, ನಡೀರಿ ಆಸ್ಪತ್ರೆಗೆ ಹೋಗೋಣ. ಗೋಪಾಲಯ್ಯನವರು ಕೂಡ ಅವರ ಜೊತೆ ಆಸ್ಪತ್ರೆಗೆ ಹೋಗ್ತಾರೆ. ಅನುಗೂ ಕೂಡ ಅವರನ್ನು ನೋಡಿ ಖುಷಿಯಾಗುತ್ತೆ. ಶಶಿ ಡಿಸ್ಚಾರ್ಜ್ ಆಗುವ ತನಕ ಅಲ್ಲೇ ನಿಂತು ಅನು ಹಾಗೂ ಅವಳ ಪರಿವಾರದವರಿಗೆ ಧೈರ್ಯ ಹೇಳ್ತಾನೆ. ಇಂತಹ ಅಳಿಯನನ್ನು ಪಡೆಯಲು ಪುಣ್ಯ ಮಾಡಿದ್ದೇವೆ ಅಂತ ಪರಿವಾರದವರು ಖುಷಿ ಪಡ್ತಾರೆ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.